ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ, ಇವತ್ತು ನಮ್ಮ RCB ತಂಡದವರು ಪಂಜಾಬ್ ತಂಡವನ್ನು ಬಗ್ಗು ಬಡಿದಿದ್ದಾರೆ ಅರವತ್ತು ರನ್ಗಳಿಂದ. ಸ್ನೇಹಿತರೆ, ಇದು ಕೂಡ ನಮ್ಮ RCB ತಂಡಕ್ಕೆ ಇಂಪಾರ್ಟೆಂಟ್ ಆದಂತ ಪಂದ್ಯ ಇತ್ತು. ಇವತ್ತು ಕೂಡ ಪ್ಲೇ ಆಫ್ ರೇಸ್ನಿಂದ ಪಂಜಾಬ್ಗೆ ಹೊರಗೆ ಹಾಕಿದ್ದಾರೆ ನಮ್ಮ RCB ತಂಡ. ನಾವು ಹಿಂದೆ ಹೇಳಿದ್ವಿ, ನಮ್ಮ RCB ಜೊತೆ ಯಾರ್ಯಾರು ಆಡ್ತಾರೋ ಅವರೆಲ್ಲ ಪ್ಲೇ ಆಫಿನಿಂದ ಹೊರಗಡೆ ಹೋಗ್ತಾರೆ ಸಖತ್ತಾಗಿ ಅಂತ ಹೇಳಿ ಹೇಳಿದ್ವಿ. ಅದೇ ರೀತಿ ಆಗ್ತಾ ಇದೆ. ಇವಾಗ ಪಂಜಾಬ್ ಸರಿದಿದೆ. ನಾಳೆ ಅಂದ್ರೆ ನೋಡ್ಬೋದು, ಒಟ್ಟಾರೆಯಾಗಿ ಮುಂದಿನ ಪಂದ್ಯ ನಾವು ಡೆಲ್ಲಿ ವಿರುದ್ಧ ಆಡ್ತೀವಿ. ಡೆಲ್ಲಿಗೂ ಕೂಡ ಹೊರಗಡೆ ಆಗುವ ಸಾಧ್ಯತೆಗಳೆಲ್ಲ ಇರುತ್ತೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇವತ್ತಿನ ಪಂದ್ಯ ಬಗ್ಗೆ ಹೈಲೈಟ್ಸ್ ಕೂಡ ಚರ್ಚೆ ಮಾಡ್ತೀವಿ. Virat Kohli ದಾಖಲೆ ಮಾಡಿದ್ರು. Virat Kohli ಮತ್ತೆ ಯಾರಿಗೆ ಪ್ರತಿ ಉತ್ತರವಾಗಿ ಉತ್ತರ ಕೊಟ್ಟಿದ್ದಾರೆ ಎಂಬ ಕೂಡ ಸಂಪೂರ್ಣ ಮಾಹಿತಿ ನಿಮ್ ಜೊತೆ ಚರ್ಚೆ ಮಾಡಲಿದ್ದೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಮೋಟಿವೇಶನ್ ಮಾಡಿದ್ರೆ ನಮಗೆ ವಿಡಿಯೋ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಸ್ನೇಹಿತರೆ, ಇವಾಗ ಲೈಕ್ ಕೊಡೋದಂತೂ ಮರಿಬೇಡಿ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ನಲ್ಲಿ ನಮ್ಮ RCB ತಂಡ ಆಡ್ತಾ ಇರೋದು ಇವತ್ತು ಹನ್ನೆರಡನೇ ಪಂದ್ಯ ಆಡಿದೆ. ಇವತ್ತು ಪಂಜಾಬ್ ವಿರುದ್ಧ big ಸ್ಕೋರ್ ಕಲೆ ಹಾಕುವಲ್ಲಿ Virat Kohli ಅವರು ಪ್ರಮುಖ ಪಾತ್ರ. ನಲವತ್ತೇಳು ಎಸೆತಗಳಲ್ಲಿ ಸಖತ್ತಾದಂತ ತೊಂಬತ್ತು ಎರಡು ರನ್ ಮಾಡ್ತಾರೆ ಇವರು. ಸಖತ್ತಾದಂತ ಆರು ಸಿಕ್ಸರ್ ಕೂಡ ಬರುತ್ತೆ ಇವ್ರ ಕಡೆಯಿಂದ. ಈ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ. ರಜತ್ ಪಟಿದಾರ್ ಅವರು ಕೂಡ ಕೇಳ್ಬಿಡಿ ಸ್ನೇಹಿತರೆ, ಇಪ್ಪತ್ತ್ ಮೂರು ಎಸೆತಗಳಲ್ಲಿ ಐವತ್ತೈದು ರನ್ ಮಾಡುವ ಮುಖಾಂತರ ನಮ್ಮ RCB ತಂಡಕ್ಕೆ ದೊಡ್ಡ ಕೊಡುಗೆ ಕೂಡ ಕೊಡ್ತಾರೆ. ಅವರು ಕೂಡ ಆರು ಸಿಕ್ಸರ್ ಹೊಡಿತಾರೆ. ಹಾಗಾಗಿ ಮತ್ತೆ ಕೊನೆಯಲ್ಲಿ ಗ್ರೀನ್ ಕೂಡ ಸಖತ್ ಬ್ಯಾಟಿಂಗ್ ಆಡ್ತಾರೆ. ಆ ಕೊನೆಯಲ್ಲಿ ದಿನೇಶ್ ಕಾರ್ತಿಕ್ ಕೂಡ ಸಖತ್ ಬ್ಯಾಟಿಂಗ್ ಆಡ್ತಾರೆ. ಒಟ್ಟಾರೆಯಾಗಿ ಎರಡು ನೂರ ನಲವತ್ತೆರಡು ರನ್ ಮಾಡ್ತಾರೆ. ಎರಡು ನೂರ ನಲವತ್ಮೂರು ರನ್ ಗುರಿ ನೀಡ್ತಾರೆ. ಯಾರನ್ನ ಅಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಪಂಜಾಬ್ ಅವರು ಇವ್ರು ತನ್ನ ಗುರಿ ಬೆನ್ನತ್ತಿ ಸಖತ್ತಾಗಿ ಆಡ್ತಾ ಇದ್ರು. ಇಲ್ಲಿ ಯಾರಂದ್ರೆ ರೀಲಿ ರೋಸ್ ಅವರು, ಅವರೊಬ್ರು ಇಪ್ಪತ್ತೇಳು ಎಸೆತಗಳಲ್ಲಿ ಅರವತ್ತೊಂದು ರನ್ ಮಾಡ್ತಾರೆ. ಇವರು ನಮ್ಮ RCB ತಂಡಕ್ಕೆ ಕಂಟಕರಾಗಿದ್ರು. ಅವರನ್ನು ಕರಣ್ ಶರ್ಮಾ ಬಂದು ವಿಕೆಟ್ ತೆಗಿತಾರೆ. ಒಂದು ಲೂಸ್ ಶಾಟ್ ಹೊಡೆಯಕ್ಕೆ ಹೋಗಿ ಔಟ್ ಆಗ್ತಾರೆ. ಇದು ನಮ್ಮ RCB ತಂಡಕ್ಕೆ ಹೆಲ್ಪ್ ಆಗಿದ್ದು. ಇನ್ನೊಂದು ಮೇನ್ ಕಾರಣ ಅಂದ್ರೆ ಸ್ನೇಹಿತರೆ, ನೋಡ್ಬೋದು ನೀವು ಕೂಡ ಕ್ಯಾಚಸ್ ಮ್ಯಾಚಸ್ ಅಂತಿರಲ್ಲ, Virat Kohli ಅವರು ಸೊನ್ನೆಗೆ ಔಟ್ ಆಗಿದ್ರು ಅಂದ್ರೆ ಆರಾಮಾಗಿ ನಾವು ಸೋಲ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ನೋಡ್ಬೋದು, ಅದ್ಭುತವಾದಂತ ಪ್ರದರ್ಶನ ಬಂತು ನಮ್ಮ RCB ಕಡೆಯಿಂದ. ನಮ್ಮ RCB ತಂಡ ಟರ್ನ್ ಆಗಿದೆ ಎಲ್ಲಿಪ್ಪ ಅಂದ್ರೆ ಶಶಾಂಕ್ ಸಿಂಗ್ ಅವರು ರನ್ಔಟ್ ಮಾಡ್ತಾರೆ Virat Kohli ಅವರು. ಸಖತ್ತಾದಂತರ ಈ ಇಂತ ಇದೇ ಒಂದು ನಮ್ಮ RCB ತಂಡಕ್ಕೆ ಗೆಲುವಿಗೆ ರೂವಾರಿ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಒಟ್ಟಾರೆಯಿಂದ ಅರವತ್ತು ರನ್ಗಳಿಂದ ಗೆಲ್ತೀವಿ ನಾವು. ಇಲ್ಲಿ ಜಾನಿ ಬೆಸ್ಟ್ ಬೇಗ ಔಟ್ ಆಗ್ತಾರೆ, ಅತಿ ಹೆಚ್ಚು ರನ್ ಮಾಡೋಕ್ಕಾಗಲ್ಲ. ಹಾಗೆಯೇ ಇಲ್ಲಿ ಶಶಾಂಕ್ ಸಿಂಗ್ ಅವರು ಹತ್ತೊಂಬತ್ತು ಎಸೆತಗಳಲ್ಲಿ ಮೂವತ್ತೆರಡು ರನ್ ಮಾಡಿ ಆಡ್ತಿದ್ರು. ಅವರು ರನ್ಔಟ್ ಆದ ನಂತರ ನಮ್ಮ RCB ತಂಡಕ್ಕೆ ಅದ್ಭುತವಾದಂತಹ ಗೆಲುವು ಬಂತು ಅಂತ ಹೇಳ್ಬೋದಾಗಿದೆ. ಇಲ್ಲಿ ಸಿರಾಜ್ ಎರಡು ವಿಕೆಟು, ಕರಣ್ ಶರ್ಮಾ ಎರಡು ವಿಕೆಟು, ಸ್ವಪ್ನಿಲ್ ಎರಡು ವಿಕೆಟು, ಫರ್ಗುಸನ್ ಎರಡು ವಿಕೆಟು, ಈ ರೀತಿಯಾಗಿ ವಿಕೆಟ್ ತೆಗೆಯುವ ಮುಖಾಂತರ ನಮ್ಮ RCB ತಂಡಕ್ಕೆ ಗೆಲುವು ತಂದು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಅವರು ನೂರ ಎಂಬತ್ತೊಂದು ರನ್ಗೆ ಆಲ್ಔಟ್ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಮ್ಮ RCB ತಂಡ ಮುಂದಿನ ಪಂದ್ಯ ಗೆದ್ವಿ ಅಂದ್ರೆ ನಾವು ಆರಾಮಾಗಿ ನಾಲ್ಕನೇ ಸ್ಥಾನಕ್ಕೆ ಹೋಗ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಪ್ಲೇ ಆಫ್ ಹೋಗುವ ಸಾಧ್ಯತೆಗಳು ಎಲ್ಲ ಕನಸು ಜೀವಂತವಾಗಿ ಇಟ್ಕೊಂಡಿದ್ದಾರೆ ನಮ್ಮ RCB ತಂಡ. ಇದರ ಪ್ರತಿ ಉತ್ತರವಾಗಿ ಇಲ್ಲಿ ಸ್ಟ್ರೈಕ್ ರೇಟ್ ಮುಖಾಂತರ ಮಾತನಾಡಿದ್ದಾರೆ. ಯಾರೆಲ್ಲ ನಮ್ಮ ನನ್ನ ನನ್ನ ಬಗ್ಗೆ ಅಂದ್ರೆ ಇಲ್ಲಿ ನೋಡ್ಬೋದು, ಸ್ಟ್ರೈಕ್ ರೇಟ್ ಮುಖಾಂತರ ನಾನು ಕಡಿಮೆ ಸ್ಟ್ರೈಕ್ ಲಿಂದ ಬ್ಯಾಟಿಂಗ್ ಆಡ್ತೀನಿ ಎನ್ನೋರಿಗೆ ಒಂದು ಇವತ್ತು ಅದ್ಭುತವಾದಂತಹ ನೂರ ತೊಂಬತ್ತಾರು ಸ್ಟ್ರೈಕ್ ರೇಟ್ ಮುಖಾಂತರ ಬ್ಯಾಟಿಂಗ್ ಆಡಿ ಇವತ್ತು RCB ಎಲ್ಲರಿಗೂ, Virat Kohli ಎಲ್ಲರಿಗೂ ಉತ್ತರ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಅವ್ರು ಆಡಿದ್ದು ಇವತ್ತು ಆರ್ನೂರು ಪ್ಲಸ್ ಮಾಡಿದಂತ ನಾಲ್ಕನೇ ಮೊದಲ ಆಟಗಾರರಾಗಿ ಹೊರ ಹೊಮ್ತಾ ಇದ್ದಾರೆ. ಎಷ್ಟು ಬಾರಿ ಅಂದ್ರೆ ನಾಲ್ಕು ಬಾರಿ ಮಾಡಿದ್ದಾರೆ. ಇವ್ರ ಜೊತೆಗೆ ಇವೆಲ್ಲ ಕೆ ಎಲ್ ರಾಹುಲ್ ಕೂಡ ನಾಲ್ಕು ಬಾರಿ ಮಾಡಿದ್ದಾರೆ. ಕ್ರಿಸ್ ಗೇಲ್ ಅವರು ನಾಲ್ಕು ನಾಲ್ಕು ಬಾರಿ ಒಂದು ಆರ್ನೂರು ರನ್ ಪ್ಲಸ್ ಮಾಡಿದ್ದಾರೆ. ಇದೊಂದು ದಾಖಲೆ ಆಯ್ತು ಅಂತ ಹೇಳ್ಬೋದಾಗಿದೆ.
ಇವ್ರ ಸ್ಟ್ರೈಕ್ ರೇಟ್ ಮುಖಾಂತರ ನೋಡ್ಬೋದು, ಒಟ್ಟಾರೆಯಾಗಿ ಎಪ್ಪತ್ತು ಎವರೇಜ್ ಇದೆ ಸ್ನೇಹಿತರೆ. ಇವ್ರದ್ದು ನೂರ ಐವತ್ಮೂರು ಸ್ಟ್ರೈಕ್ ರೇಟ್ ಮುಖಾಂತರ ಆರ್ನೂರು ಪ್ಲಸ್ ರನ್ ಮಾಡಿದ್ದಾರೆ ನಮ್ಮ Virat Kohli ಅವರು. ಇದರಲ್ಲಿ ಇಪ್ಪತ್ತೈದು ಸಿಕ್ಸರ್ ಹೊಡೆದಿದ್ದಾರೆ, ಐವತ್ತೊಂದು ಬೌಂಡ್ರಿ ಕೂಡ ಇದೆ ಇವ್ರದ್ದು. ಈ ರೀತಿಯಾಗಿ ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಆದ್ರೂ ಕೂಡ ಈ ದೊಡ್ಡ ದೊಡ್ಡ ಕ್ರಿಕೆಟಿಗರು ಸ್ಟ್ರೈಕ್ ರೇಟ್ ಚೆನ್ನಾಗಿಲ್ಲ ಹಾಗೆ ಹೀಗೆ ಎಲ್ಲ ಹೇಳ್ತಾ ಇದ್ದಾರೆ. ಅವರಿಗೆಲ್ಲ ಇವತ್ತು ಪ್ರತಿ ಉತ್ತರ ಉತ್ತರ ದಿಟ್ಟ ಉತ್ತರ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಮಾತನಾಡಿದ್ದಾರೆ. ಯಾವ ರೀತಿಯಾಗಿ ಅಂದ್ರೆ ಸ್ನೇಹಿತರೆ, ನಾನು ಇವಾಗ ಇವತ್ತಿನ ಪಂದ್ಯ ಆಡಿದ್ರೆ ನಿಮ್ಗೆಲ್ಲಾನು ಅರ್ಥವಾಗಿರ್ಬೇಕು ನನ್ನ ಸ್ಟ್ರೈಕ್ ರೇಟ್ ಮುಖಾಂತರ. ಮುಂದೆ ನೀವು ಯಾರು ಯಾವ ರೀತಿಯಾಗಿ ಮಾತಾಡ್ತೀರ ನನಗಂತೂ ಗೊತ್ತಿಲ್ಲ. ನಾನು ಬ್ಯಾಟಿನಿಂದಲೇ ಇವತ್ತು ಉತ್ತರ ಕೊಟ್ಟಿದ್ದೀನಿ, ಇದೇ ನಿಮಗೆ ಉತ್ತರವಾಗುತ್ತೆ ಅಂತ ಕೂಡ ಈ ರೀತಿಯಾಗಿ ಒಂದು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಏನಂದ್ರೆ ಸ್ನೇಹಿತರೆ, ನಮ್ಮ ಕಿಂಗ್ ಅವ್ರ ಬಗ್ಗೆ ನೀವು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ನಮ್ಮ RCB ತಂಡ ಪ್ಲೇ ಆಫ್ಗೆ ಹೋಗ್ತಾರ ಅಥವಾ ಹೋಗಲ್ಲ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದಗಳು ರೀ.